ಇನ್ನು ಸರ್ಕಾರದಲ್ಲಿ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಾತಿ ವಿಚಾರ ಕೂಡ ತುಂಬಾ ಜೋರಾಗಿಯೇ ಚರ್ಚೆ ಆಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ D C M D C M D K Shivakumar ಕೂಡ ಈಗಾಗಲೇ ದೆಹಲಿಯಲ್ಲಿ ನಾಯಕರ ಜೊತೆಗೆ ಮಾತನಾಡಿ ಪಟ್ಟಿ ಸಿದ್ಧಪಡಿಸ್ಕೊಂಡಿದ್ದಾರೆ. ಹಾಗಾದ್ರೆ ಯಾರಿಗೆಲ್ಲ ಸ್ಥಾನ ಸಿಗ್ತಾ ಇದೆ? ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಸುಮಾರು ಎರಡು ವರ್ಷ ನಿಗಮ ಮಂಡಳಿ ಅಧ್ಯಕ್ಷರ ಸ್ಥಾನವನ್ನ ನೇಮಕಾತಿನೇ ಮಾಡಿರಲಿಲ್ಲ. ಜೊತೆಗೆ ಸಾಕಷ್ಟು ವಿಳಂಬ ಕೂಡ ಆಗಿತ್ತು. ಆದ್ರೆ ಕಳೆದ ಬಾರಿ ಮಾಡಿದಂತಹ ತಪ್ಪನ್ನ ಈ ಬಾರಿ ಸಿದ್ದರಾಮಯ್ಯನವರು ಮಾಡ್ತಾ ಇಲ್ಲ. ಅದರಲ್ಲೂ ಪ್ರಮುಖವಾಗಿ KPCC ಅಧ್ಯಕ್ಷ ಹಾಗೂ D C M D K Shivakumar ಅವರು ಶತಾಯಗತಾಯ ಈ ಬಾರಿ ಶೀಘ್ರದಲ್ಲಿ ಅಧ್ಯಕ್ಷರ ನೇಮಕಾತಿ ಆಗಬೇಕು, ನಿಗಮ ಮಂಡಳಿಗಳನ್ನ ಸಂಪೂರ್ಣವಾಗಿ ಭರ ಮಾಡಬೇಕು, ಪೂರ್ತಿಯಾಗಿ ನೇಮಕಾತಿ ಮಾಡಬೇಕು ಅಂತ ಪಟ್ಟನ್ನ ಹಾಕೊಂಡಿದ್ದಾರೆ. ಇದಕ್ಕೋಸ್ಕರನೇ ಇವತ್ತು ಮತ್ತು ನಿನ್ನೆ ಹೈಕಮಾಂಡ್ ನಾಯಕರ ಜೊತೆಗೆ, ದೆಹಲಿ ನಾಯಕರ ಜೊತೆಗೆ ಒಂದು ಪಟ್ಟಿಯನ್ನು ಇಟ್ಕೊಂಡು ಸಿಎಂ ಹಾಗೂ ಡಿ ಸಿ ಎಂ ಸಮಗ್ರವಾಗಿ ಚರ್ಚೆ ಮಾಡಿದ್ದಾರೆ. ಟಿವಿ ನೈನ್ಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಈಗಾಗಲೇ ಮೂವತ್ತೆರಡು ಮಂದಿಯ ಪಟ್ಟಿಯನ್ನು ಫೈನಲೈಸ್ ಮಾಡಿದ್ದು, ಬಹುತೇಕ ಶಾಸಕರಿಗೆ ಮಾತ್ರ ಈ ಬಾರಿ ಸ್ಥಾನಮಾನವನ್ನು ಕೊಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಹಾಗಾದ್ರೆ ಎಂ ಎಲ್ ಸಿಗಳಿಗೆ ಯಾಕೆ ಈ ಬಾರಿ ಸ್ಥಾನಮಾನ ಕೊಡ್ತಾ ಇಲ್ಲ, ನೋಡೋಣ ಈ ಸ್ಟೋರಿಲಿ.
ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೊನೆಗೂ ಗ್ರೀನ್ ಸಿಗ್ನಲ್ ನೀಡಿದೆ. ನಿಗಮ ಮಂಡಳಿಗೆ ಅಧ್ಯಕ್ಷರ ನೇಮಕಕ್ಕೆ CM Siddaramaiah, ಡಿಸಿಎಂ ಡಿಕೆ ಇಲ್ಲಿಂದ ಪಟ್ಟಿ ತೆಗೆದುಕೊಂಡು ಹೋಗಿ ದೆಹಲಿಯಲ್ಲಿ ಭಾರೀ ಸರ್ಕಸ್ ನಡೆಸಿದ್ರು. ನಿನ್ನೆ ರಾತ್ರಿ ಸುಮಾರು ನಾಲ್ಕು ಗಂಟೆಗಳ ಕಾಲ ಮಹತ್ವದ ಚರ್ಚೆ ಕೂಡ ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ನಿಗಮ ಮಂಡಳಿಗೆ ಸಿಎಂ ಮತ್ತು ಡಿಸಿಎಂ ಶಾಸಕರ ಹೆಸರು ಫೈನಲ್ ಮಾಡಿದ್ದಾರೆ. ಅಳೆದು ತೂಗಿ ಪಟ್ಟಿ ಸಿದ್ಧ ಮಾಡಿರುವ ಸಿಎಂ, ಡಿಸಿಎಂ ಮೊದಲ ಹಂತದಲ್ಲಿ ಶಾಸಕರಿಗೆ ಆದ್ಯತೆ ನೀಡಿದ್ದಾರೆ. ಪ್ರಮುಖವಾಗಿ ಮೂರು ಬಾರಿ ಹಾಗೂ ಮೂರಕ್ಕೆ ಹೆಚ್ಚು ಬಾರಿ ಗೆದ್ದಿರುವ ಶಾಸಕರಿಗೆ ಮಣೆ ಹಾಕಲಾಗಿದೆ. ಸದ್ಯ ಸಿದ್ಧವಾಗಿರುವ ಪಟ್ಟಿಯನ್ನ ಹೈಕಮಾಂಡ್ಗೆ ರವಾನಿಸಿ ಒಪ್ಪಿಗೆ ಮಾತ್ರ ಪಡಿಬೇಕು. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ನಿಗಮ ಮಂಡಳಿಯಲ್ಲಿ ಆಯಕಟ್ಟಿನ ಸ್ಥಾನ ಪಡೆಯೋಕೆ ಶಾಸಕರು ಫೈಟ್ ಮಾಡಿದ್ದಾರೆ. ಸಿಎಂ, ಡಿಸಿಎಂ ದುಂಬಾಲು ಬಿದ್ದಿದ್ದಾರೆ. ಮತ್ತೊಂದು ಕಡೆ ಸೋತವರು ಟಿಕೆಟ್ ವಂಚಿತರಿಂದಲೂ ನಿಗಮ ಮಂಡಳಿಯಲ್ಲಿ ಅಧಿಕಾರ ಹಿಡಿಯಲು ವರಿಷ್ಠರ ಮೇಲೆ ಒತ್ತಡ ಹಾಕಿದ್ದಾರೆ. ಆದರೆ CM Siddaramaiah ಮೊದಲ ಹಂತದಲ್ಲಿ ಶಾಸಕರಿಗೆ ಆದ್ಯತೆ ಅಂತ ಹೇಳಿದ್ದು ಎಲ್ಲೋ ಒಂದು ಕಡೆ ಆಕಾಂಕ್ಷಿಗಳಿಗೆ ಬೇಸರ ಮೂಡಿಸಿದೆ. ಕಾಂಗ್ರೆಸ್ನಲ್ಲಿ ಕಗ್ಗಂಟಾಗಿ ಉಳಿದಿದ್ದ ನಿಗಮ ಮಂಡಳಿ ನೇಮಕಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಯಾರ್ಯಾರಿಗೆ ಯಾವ ನಿಗಮ ಮಂಡಳಿ ಸಿಗುತ್ತೋ ಅನ್ನೋದನ್ನ ಕಾದು ನೋಡಬೇಕು. ಹರೀಶ್, ಟಿವಿ ನೈನ್, ನವದೆಹಲಿ.